ಇದು ಹತ್ತು ವರ್ಷ ಮುಗಿಸಿ ಹನ್ನೊಂದನೇ ವರ್ಷಕ್ಕೆ ಕಾಲಿಟ್ಟಂತ ಸಂದರ್ಭದಲ್ಲಿ ನಡೆದಂತ ಒಂದು ಕಾರ್ಯಕ್ರಮ ಹತ್ತು ವರ್ಷಗಳಲ್ಲಿ ನಾವೊಂದು ಐನೂರು ಕಾರ್ಯಕ್ರಮ ಮಾಡಿರ್ಬೋದು ಅಂದ್ರೆ ಒಂದು ಐನೂರು ಊರುಗಳಲ್ಲಿ ಈ ರೀತಿಯ ಕಾರ್ಯಕ್ರಮ ನಾವು ಮಾಡಿರ್ತೀವಿ ಪ್ರತಿ ಊರಿನಂದು ಒಂದು ಚಾಲೆಂಜ್ ಅನೇಕರು ಮಾತಾಡ್ತಾರೆ ಅಸ್ಪೃಶ್ಯತೆ ಎಲ್ಲಿದೆ ಎಲ್ಲಾ ಆಗಿದೆ ಸುಮ್ಮನೆ ನೀವೆಲ್ಲ ನೆನಪಿಸ್ತಾ ಇದ್ದೀರಿ ಅಂತೆಲ್ಲ ಮಾತಾಡ್ತಾರೆ ನೀವೇ ನೋಡಿದ್ರಲ್ವಾ ಸೊ ಮಾತಾಡೋರಿಗೆ ಅದು ಕಾಣಲ್ಲ ಯಾಕಂದ್ರೆ ಮಾತಾಡೋದಕ್ಕೆ ಏನ್ ಬೇಕಾಗಿಲ್ಲದಲ್ಲ ಯಾವುದೋ ಟೌನ್ ಅಲ್ಲಿ ಯಾವುದೋ ಒಂದು ಆಡಿಟೋರಿಯಂ ಅಲ್ಲಿ ನಿಂತ್ಕೊಂಡು ಏನ್ ಬೇಕಾದ್ರು ಭಾಷಣ ಮಾಡ್ಬೋದು ಸೊ ವಾಸ್ತವ ಹಾಗಿಲ್ಲ ಅದನ್ನ ತಿಳ್ಕೊಂಡೇನೆ ನಾವು ಹಳ್ಳಿಗಳಿಗೆ ಬಂದಿದ್ದೀವಿ ಈಗ ಒಂದ್ ಐನೂರು ಆರ್ನೂರು ಹಳ್ಳಿಗಳನ್ನ ನಾವು ತಿರುಗಿ ಈ ರೀತಿಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೀವಿ ನಾವು ಇದೊಂದೇ ತರಹದ ಕಾರ್ಯಕ್ರಮ ಅಲ್ಲ ಇದು ಗೃಹ ಪ್ರವೇಶಕ್ಕಂ ಸಹಭೋಜನ ಇನ್ನೂ ಬೇರೆ ರೀತಿಯ ಕಾರ್ಯಕ್ರಮ ಮಾಡ್ತೇವೆ ನೀವೆಲ್ಲ ನೋಡಿರ್ತೀವಿ ಸಾವಿರಾರು ಜನ ಒಂದ್ ಕಡೆ ಸೇರಿಸಿ ಮಕ್ಕಳಲ್ಲಿ ಒಂದು ಜಾಗೃತಿ ಮೂಡಿಸುವಂತ ಪ್ರತಿಜ್ಞಾ ಇದೆ ಅಂತ ಹೇಳ್ತೀವಿ ಅದನ್ನ ಮಕ್ಕಳಿಗೆ ಮಾತ್ರ ಮಾಡಿಸ್ತಾ ಇದ್ದೀವಿ ಈಗ ದೊಡ್ಡವ್ರಿಗೂ ಮಾಡಿಸ್ತಾ ಇದೀವಿ ಎಲ್ಲರೂ ಒಂದು ಆಟ ಆಡ್ತಾ ಇದ್ರ ದೊಡ್ಡವರು ಕ್ರಿಕೆಟ್ ಎಲ್ಲ ಆಡ್ತಿರ್ತಾರಲ್ಲ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಉಡೋರು ಇರ್ತಾರಲ್ಲ ಅವ್ರನ್ನೂ ಸೇರಿಸಿ ಒಂದು ಪ್ರತಿಜ್ಞೆ ಮಾಡಿಸ್ತಾ ಇದ್ದೀವಿ ನಮ್ಮ ಮನೆಯಲ್ಲಿ ಈ ತರ ಅಭ್ಯಾಸ ನಾವು ಇಟ್ಕೊಳ್ಳೋದಿಲ್ಲ ಸಮಾನವಾಗಿ ನೋಡ್ತೀವಿ ಅಂತ ಸೊ ಎಲ್ಲೆಲ್ಲ ಅವಕಾಶಗಳು ಸಿಗ್ತಾವೋ ಅಲ್ಲೆಲ್ಲ ಕೂಡ ನಾವು ಹೋಗಿ ಈ ವಿಷಯದ ಬಗ್ಗೆ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದೀವಿ ಈಗ ಕೋಲಾರ ಜಿಲ್ಲೆನ ದಾಟಿ ಈಗ ಹತ್ತಾರು ಜಿಲ್ಲೆಗಳಿಗೆ ನಾವು ಹೋಗಿದ್ದೇವೆ ಆಂಧ್ರ ತಮಿಳುನಾಡಲ್ಲೂ ಕೂಡ ನಾವು ಮಾಡ್ತಾ ಇದ್ದೇವೆ ಬಹಳ ದೊಡ್ಡ ಚಾಲೆಂಜ್ ಇದೆ ಯಾಕೆಂದ್ರೆ ನಮ್ ತರ ಇನ್ನೆಲ್ಲೂ ಕೂಡ ಟೀಮ್ ಕೆಲಸ ಮಾಡ್ತಾರೆ ಅದೇ ದುರಂತ ಈಗ ನಾವು ಮಾಡ್ತಾ ಇದ್ದೇವೆ ಬಿಡಪ್ಪ ಬೇರೆ ಕಡೆ ಇನ್ನೊಬ್ರು ಮಾಡ್ತಾರೆ ಅಂತ ಇಲ್ಲ ನಾವೇ ಹೋಗ್ಬೇಕು ಎಲ್ಲಿ ಆಂಧ್ರಕ್ಕೂ ಹೋಗ್ಬೇಕು ತಮಿಳುನಾಡಿಗೂ ಹೋಗ್ಬೇಕು ಯಾರು ಕೂಡ ಎಲ್ಲೂ ಕೂಡ ನಿರಂತರವಾಗಿ ಈ ರೀತಿಯ ಕೆಲಸಗಳು ಮಾಡದೇ ಇರೋ ಕಾರಣಕ್ಕೆ ಅಸ್ಪೃಶ್ಯತೆ ಉಳಿದು ಅವ್ರು ಹೇಳ್ತಾ ಇದ್ರು ಅಸ್ಪೃಶ್ಯತೆ ಕೇಳಿರ್ಬೇಕು ಜನರಲ್ ಇದೆ ಅಲ್ಲ ಅದನ್ನ ಓಡಾಡ್ಸೋದಕ್ಕೆ ಏನ್ ಮಾಡ್ಬೇಕು ಅಂತ ಸರಿ ಹೇಳಿದ ಎಜುಕೇಶನ್ ಸಿಕ್ಕಿದ್ರೆ ಹೋಗುತ್ತೆ ಅಂತ ಎಪ್ಪತ್ತು ವರ್ಷದ ಎಜುಕೇಶನ್ ಪಡ್ಕೊಂಡಿದೀವಲ್ಲ ಅಲ್ವಾ ಈಗ ಡಿ ಸಿ ಸಾಹಿ ಹೇಳ್ತಾರೆ ಎಜುಕೇಟೆಡ್ ಈಗ ಅಸ್ಪೃಶ್ಯತೆಯನ್ನ ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಅಂತ ಇದೊಂದು ಹೊಸ ರೀತಿಯ ಚಾಲೆಂಜ್ ಇದೆ ಸೊ ಹಾಗಾಗಿ ನಾವು ಪ್ರಾಕ್ಟಿಕಲ್ ಆಗಿ